ಪ್ರತಿಧ್ವನಿ ಕನ್ನಡ, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಎಲ್ಲ ನನ್ನ ಮಾಧ್ಯಮದವರಿಗೆ ಶರಣು ಶರಣು ಅನ್ನುತ್ತಾ, ಶ್ರೀ ಗುರು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿನ ಪತ್ರಿಕಾ ಉದ್ಯಮದ ಉದ್ದೇಶ ನಮ್ಮ ಗದಗದಲ್ಲಿ ರಾಜಣ್ಣ ಜೀವರ್ಗಿ ಅವರು ರಂಗಭೂಮಿ ಕಲಾವಿದರು ಹಾಗೂ ಕವಿಗಳು ಮತ್ತು ಮಾಲೀಕರು. ಇವರು ಎರಡು ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಇವರು ಒಂದು BSR ಮತ್ತು ಒಂದು ಶ್ರೀ ಗುರು ವಿಶ್ವಜ್ಯೋತಿ ಗಾನಯೋಗಿ ಪಂಚಾಕ್ಷರಿ ಕಂಪ್ನಿ ಅಂತ ಎರಡು ಕಂಪ್ನಿ ನಡೆಸ್ತಾ ಇದ್ದಾರೆ. ಅವರು ತಮ್ಮ ಕುಟುಂಬದವರೆಲ್ಲರೂ ಕಲಾವಿದರು. ಅವರು ಧರ್ಮಪತ್ನಿ, ಅವರ ಮಕ್ಕಳು, ಒಬ್ಬ ಮಗಳು ಕಾಮಿಡಿ ಕಿಲಾಡಿಯಲ್ಲಿದ್ದಾಳೆ, ಒಬ್ಬಾಕಿ ಮಗಳು ಗಿಚ್ಚಿ ಗಿಚ್ಚಿ ಗಿಲಿಗಿಲಿಯಲ್ಲಿದ್ದಾಳೆ.
ಕಲರ್ಸ್ ಕನ್ನಡ.
ಕಲರ್ಸ್ ಕನ್ನಡದಲ್ಲಿ ಒಳ್ಳೆಯ ಕಲಾವಿದರು. ಈ ಕಲಾವಿದರಿಗೆ ನಮ್ಮಲ್ಲಿ ಏನು ಕೊರತೆ ಆಗಿದೆ ಅಂದರೆ, ಬರುವ ದಿನಗಳಲ್ಲಿ ಈ ಧಾರಾವಾಹಿ ಇವುಗಳಿಂದ ನಮ್ಮ ನಾಟಕ ಕಂಪ್ನಿ ನಶಿಸುವಂಥ ಪರಿಸ್ಥಿತಿ ನಮಗಾಗಿದೆ. ಯಾಕಂದರೆ ಇದು ನಶಿಸಬಾರ್ದು ಅನ್ನೋ ಉದ್ದೇಶದಿಂದ ನಾವು ಶ್ರೀ ಗುರು ಪುಟ್ಟರಾಜ ಕಲಾ ಪೋಷಕರ ಸಂಘ ಅಂತಂದು ಒಂದು ಸಂಘ ಕಟ್ಟಿದ್ದೇವೆ ಇಲ್ಲಿ ಗದಗಿನಲ್ಲಿ. ನಮ್ಮ ಉಪಾಧ್ಯಕ್ಷರಾತು, ನಮ್ಮ ಕಾರ್ಯದರ್ಶಿಯವರಾತು, ಸಹಕಾರ್ಯದರ್ಶಿಯವರಾತು, ಸಂಘಟನಾ ಕಾರ್ಯದರ್ಶಿಯವರು ಎಲ್ಲರೂ ಒಕ್ಕಟ್ಟುಗೂಡಿ ನಮ್ಮ ಈ ಒಂದು ಭಾಳ ಮಂದಿ ಏನಿಲ್ಲ ರೀ, ನಾವು ಸುಮಾರು ಒಂದು 10-12 ಮಂದಿ ಒಂದು ಈ ಸಂಘ ನಡೆಸ್ತಾ ಇದ್ದೀವಿ. ಈ ಸಂಘದಲ್ಲಿ ಒಂದು ನಮ್ಮ ಅಲ್ಲಿಂದ ಎಷ್ಟು ಈ ಕಲಾವಿದರಿಗೆ ಸಹಾಯ ಆಗುತ್ತೆ, ಸಹಕಾರ ಆಗುತ್ತೆ, ನಮ್ಮಿಂದ ಏನು ಅವ್ರು ಬಯಸ್ತಾರೆ ಅವ್ರನ್ನ ನಾವು ಸರಿಯಾಗಿ ಮಾಡ್ತಾಯಿದ್ವಿ ಅಂತ ಬಂದಿದ್ದೇವೆ. ಹೀಗಾಗಿ ಕಲಾವಿದರ ಭಾಳ ಭಾಳ ಗೋಳು. ಕಲಾವಿದರಿಗೆ ಈಗ ಏನಾಗ್ಯದ ಅಂದ್ರೆ ಅವ್ರ ಮಕ್ಕಳು ಭಾಳ ಶಾಣ್ಯರಾಗಿದ್ದಾರೆ, ಡಾಕ್ಟ್ರ್ ಆಗಿದ್ದಾರೆ ಕಲಾವಿದರ ಮಕ್ಕಳು, ಇಂಜಿನಿಯರ್ಸ್ ಆಗಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಹೀಗಾಗಿ ಕಲಾವಿದರು ಕಡಿಮೆ ಆಗ್ತಾಯಿದ್ದಾರೆ. ಯಾಕಂದ್ರೆ ಕಲಾವಿದರ ಮಕ್ಕಳು ಕಲಾವಿದರು ಆಗಬೇಕಂತಿಲ್ಲ, ಏನೇನೋ ಒಂದು ದೊಡ್ಡ ದೊಡ್ಡ ಕಾರ್ಯ ವ್ಯಕ್ತಿಗೆ ಹೋಗ್ತಿದ್ದಾರೆ. ಹೀಗಾಗಿ ನಮ್ಮ ಗದಗದಲ್ಲಿ ಶ್ರೀ ಗುರು ವಿಶ್ವಜ್ಯೋತಿ ಪಂಚಾಕ್ಷರಿ ನಾಟಕ ಸಂಘದಿಂದ ಗಂಗಿ ಮನ್ಯಾಗ ಗೌರಿ ಹೊಲದಾಗ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರತಿಯೊಬ್ಬರು ತಮ್ಮ ಫ್ಯಾಮಿಲಿ ಸಮೇತ ನೋಡುವಂಥ ನಾಟಕ ಅಂದರೆ ಇದೇ ನಾಟಕ. ಇದು ಮಹಾದೇವಣ್ಣವರು ಬರೆದ ನಾಟಕ. ಈ ನಾಟಕವನ್ನು ತಾವೆಲ್ಲರೂ ಬಂದು ವೀಕ್ಷಿಸಿ ಈ ಅವರ ಕಲಾವಿದರ ಬಾಳು ಸೊಗಸಾಗಲಿ ಅಂತ ತಾವು ಎಲ್ಲರಿಗೂ ತಮ್ಮ ದಿನಪತ್ರಿಕೆಯಲ್ಲಿ ಅದನ್ನು ಸ್ಮರಿಸಿ ಎಲ್ಲರಿಗೂ ಬರೋಕೆ ಅನುಕೂಲ ಮಾಡಿಕೊಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶ್ರೀ ಗುರು ಪುಟ್ಟರಾಜ ಕಲಾಪೋಷಕ ಸಂಘದ ಅಧ್ಯಕ್ಷರು FP Marigowda, Gadag.
ನಾಟಕದೊಳಗೆ
ಇಲ್ಲಿ ಕಾಮಿಡಿ ಕಿಲಾಡಿಗಳದಾಗ ಹರೀಶ್ ಅಂತಂದ್ರಲ್ರಿ, ಅವ್ರು ಎಡಿಟಿಂಗ್ ಮಾಡ್ತಾರೆ. ಇನ್ನೊಂದು 2 ತಿಂಗಳದಾಗ, 2 ತಿಂಗಳ ಒಳಗೆ ಬರ್ತಾರೆ ಮಕ್ಕಳು. ಕಾಮಿಡಿ ಕಿಲಾಡಿಗಳು ಬಹುಶಃ ಇನ್ನೊಂದು 2 ತಿಂಗಳಿಗೆ, 2 ತಿಂಗಳು ಆಯ್ತು ರೀ, ಇನ್ನೊಂದು 2 ತಿಂಗಳಂದ್ರೆ.
ಅವ್ರ ಹೆಸರು ಹರೀಶ್. ಅವ್ರ ಹೆಸರು ಹರೀಶ್ ಅವ್ರ ಮಿಸಸ್.
ಪದ್ಮಶ್ರೀ.
ಪ್ರಿಯದರ್ಶಿನಿ ಹಿರಿಯೂರು ಅಂತೇಳಿ, ಪ್ರಿಯದರ್ಶಿನಿ ಹಿರಿಯೂರು ಅಂತೇಳಿ ಅವ್ರು ಹಾಸ್ಯ ಪಾತ್ರ ಮಾಡ್ತಾರೆ. ಎಲ್ಲ ಆ ಹುಡುಗಿ ಮತ್ತು ಹರೀಶ್ ಎಲ್ಲ ನಮ್ಮಲ್ಲೇ ತಯಾರಾಗಿ ಹೋದಂಥ ಕಲಾವಿದರು. ಸಾಕಷ್ಟು ಜನ ಕಲಾವಿದರು ಏನಂತಂದರೆ ನನ್ನ ಒಂದು ನಿರ್ದೇಶನದಲ್ಲಿ ತಯಾರಾದಂಥ ಕಲಾವಿದರು ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಕೂಡ ಏನಂತಂದರೆ ಹರೀಶ್ ಈ ಮೊದಲೇ ಪ್ರಪ್ರಥಮವಾಗಿ ವೃತ್ತಿರಂಗಭೂಮಿಯಿಂದ ಕಾಮಿಡಿ ಕಿಲಾಡಿಗಳಿಗೆ ಹೋದಂಥ ನಟ ಅಂತ ಹೇಳ್ಬೋದು. ಈಗ ಮತ್ತೆ ಎರಡನೇದಾಗಿ ಏನಂತಂದರೆ ನನ್ನ ಮಗಳು ಸುಜಾತ ಜೇವರ್ಗಿ ಈಗ ಪ್ರೆಸೆಂಟ್ ಆದಾರ ಅಲ್ಲಿ. ಇನ್ನು ಸಣ್ಣ ಮಗಳು ನೀಲಾ ಜೇವರ್ಗಿ ಅನ್ನುವಂಥವಳು ಏನಂತಂದರೆ ಕಲರ್ಸ್ ಕನ್ನಡ ಚಾನಲ್ದಲ್ಲಿ ಗಿಚ್ಚಿ ಗಿಲಿಗಿಲಿ ಅನ್ನುವಂಥ ಕಾರ್ಯಕ್ರಮದಲ್ಲಿ ಮಾಡ್ತಾರೆ.
ಈಗ ದಾವಣಗೆರೆ ಒಳಗೆ ಸರ್ಕಾರ ಆಲ್ರೆಡಿ ಈಗ ವೃತ್ತಿ ರಂಗಾಯಣ ಐತಂದ್ರೆ ಅದು.
ಆಯ್ತು ರೀ, ನಾವು ಇದೇ ಉದ್ದೇಶದಿಂದ ಏನಂತಂದರೆ ಮುಂದೆ ಹಿಂಗೆ ತೊಂದರೆ ಬರ್ಬೋದು ಅನ್ನುವಂಥ ಉದ್ದೇಶದಿಂದ 2016ರಲ್ಲಿ ನಾವು ಸರ್ಕಾರದಿಂದ ಅದನ್ನು ಪಡ್ಕೊಂಡಿವಿ ಅಂತ ಹೇಳ್ಬೋದು. ಎಲ್ಲ ನಾಟಕ ಕಂಪನಿ ಮಾಲೀಕರುಗಳ ಮೀಟಿಂಗ್ ಸೇರಿಕೊಂಡು ಅದಕ್ಕೇನಂತಂದರೆ ಬೆಂಗಳೂರಿನ ಕೆಲವು ಗಣ್ಯರು ಕೂಡ ಅದಕ್ಕೆ ಅದರಿಂದ ಸಪೋರ್ಟ್ ತೊಗೊಂಡಿದ್ದೀವಿ. ಚಂದ್ರಶೇಖರ್ ಕಂಬಾರ್ ಅಂತವ್ರಿಗೆ, ಏನಂತಂದರೆ ಕಪ್ಪಣ್ಣ ಅಂತವ್ರಿಗೆ, ಹೀಗೆಲ್ಲ ತಗೊಂಡು ಮಾಡಿದ್ವಿ. ಅದು ಸಕ್ಸಸ್ ಆಯಿತು. ಅದು ಈಗ ಈ ಹಿಂದಿನ ನಿರ್ದೇಶಕರೇನಂತಂದರೆ ನಮ್ಮ ಸರ್ ದೇಶಪಾಂಡೆ ಅವರಿದ್ದರು ಈ ಹಿಂದೆ ನಿರ್ದೇಶಕರು,
ಧಾರವಾಡದವ್ರು.
ಧಾರವಾಡದವರು. ಅವ್ರು ಯಾವುದೇ ಕೆಲಸ ಮಾಡಲಿಲ್ಲ ಇದುವರೆಗೂ. ಅಂದ್ರೆ ಈಗ ಏನು ರಂಗಭೂಮಿ ಕಲಾವಿದರು ಯಾಕೆ ಬರಲ್ಲ ಅಂತಂದ್ರೆ ಒಂದು ಭದ್ರತೆ ಇರಂಗಿಲ್ಲ ವೃತ್ತಿ ರಂಗಭೂಮಿಯಲ್ಲಿ. ಭದ್ರತೆ ಇದ್ದರೆ ಬರ್ತಾರೆ. ಆಮೇಲೆ ಏನಪ್ಪ ಅಂದ್ರೆ ಈಗ ಸಾಕಷ್ಟು ಕೆಲಸ ಹೊರಗೆ ಸಿಗೋದ್ರಿಂದ ವೃತ್ತಿ ರಂಗಭೂಮಿಗೆ ಬರೋರ ಸಂಖ್ಯೆ ಕಡಿಮೆ ಆಗ್ಯದ. ಈಗ ಮತ್ತು ಹವ್ಯಾಸಿ ರಂಗಭೂಮಿಗೆ ಕರ್ನಾಟಕದಲ್ಲಿ ಒಟ್ಟೇನಂತಂದ್ರೆ 7 ರಂಗಾಯಣಗಳದಾವೆ. 7 ರಂಗಾಯಣಗಳು. ಒಂದು ಶಿವಮೊಗ್ಗ, ಮೈಸೂರು, ಧಾರವಾಡ, ಕಲಬುರಗಿ, ಆಮೇಲೆ ದಾವಣಗೆರೆ, ಆಮೇಲೆ ಇನ್ನೊಂದು ದಕ್ಷಿಣ ಕನ್ನಡದಾಗ ಅದ ರೀ ಊರು, ಸುಳ್ಯ ಇರ್ಬೋದೇನೋ, ರಂಗಾಯಣಗಳದಾವ. ಆದ್ರೆ ಆಮೇಲೆ ಪ್ರೈವೇಟ್ ರಂಗಶಾಲೆಗಳೇನಂತಂದ್ರೆ ಈ ಹೆಗ್ಗೋಡು ನೀನಾಸಂ ಅದ, ಆಮೇಲೆ ಸಾಣಿಹಳ್ಳಿ ಶ್ರೀಗಳು ಅವರು ಮಾಡಿದ್ದಾರೆ ಹೊಸದುರ್ಗದ ಹತ್ರ ಸಾಣಿಹಳ್ಳಿಯಲ್ಲಿ. ಆಮೇಲೆ ಕುಂದಾಪುರದಲ್ಲಿ ರಂಗಶಾಲೆ ಇದೆ. ಆಮೇಲೆ ಸಾಕಷ್ಟು ಅದಾವೆ ಕರ್ನಾಟಕದಲ್ಲಿ ರಂಗಶಾಲೆಗಳು. ಆದರೆ ಎಲ್ಲ ರಂಗಶಾಲೆಗಳು ರಂಗ ಕಲಾವಿದರನ್ನು ತಯಾರು ಮಾಡಿ ಬಿಡ್ತಾ ಇರೋದೇನಪ್ಪ ಅಂತಂದರೆ ಹವ್ಯಾಸಿ ರಂಗಭೂಮಿಗೆ, ಧಾರಾವಾಹಿಗಳಿಗೆ, ಸಿನಿಮಾಗಳಿಗೆ. ಇನ್ನು ಮುಖ್ಯವಾಗಿ ನೀನಾಸಂ ಇರೋದಂತೂ ಸ್ಪೆಷಲ್ಲಾಗಿ ಅದಕ್ಕೆ ಅಂತ ಹೇಳ್ಬೋದು. ಅವ್ರು ಆ ರೀತಿಯಾದಂಥ ತರಬೇತಿ ಕೊಟ್ಟು ಒಂದು ಬದುಕಕ್ಕೊಂದು ಮಾರ್ಗವನ್ನು ಕಲ್ಪಿಸಿಕೊಡ್ತಾರೆ. ನಮ್ಮ ವೃತ್ತಿ ರಂಗಭೂಮಿಗೆ ಯಾವುದೇ ರಂಗಾಯಣ ಇರಲಿಲ್ಲ. ಅದಕ್ಕೆ ನಾವೆಲ್ಲ ಸೇರಿ ಪಡ್ಕೊಂಡೀವಿ. ಆದರೆ ಅದರಿಂದ ಕೆಲಸ ಇದುವರೆಗೂ ಆರಂಭ ಆಗಿಲ್ಲ. ಅದಕ್ಕೆ ಈ ಸರಿ ಏನಾದರೂ ನಾವು ಸ್ವಲ್ಪ ನಾಟಕ ಅಕಾಡೆಮಿಯಲ್ಲಿ ಸದಸ್ಯರಾಗಿರೋದ್ರಿಂದ ಒಂದಿಷ್ಟು ಪ್ರಯತ್ನಗಳು ಮಾಡ್ಬೇಕಂತ ಅನ್ನೋದೈತಿ. ಏನಾಗುತ್ತೆ ನೋಡಬೇಕು. ಈಗ ದೊಡ್ಡ ಖರ್ಚು ರೀ.
ಇನ್ನೊಂದು
ಏನಂತಂದರೆ ಮೊದಲು ರಂಗಮಂದಿರಗಳಿದ್ದವು ಕರ್ನಾಟಕದಲ್ಲಿ. ಹಿಂದೆ ಕಂಪನಿ ನಡಿಬೇಕಂತಂದ್ರೆ ರಂಗಮಂದಿರಗಳು ಸಾಕಷ್ಟಿದ್ದವು. ಈ ಗದಗಿನಾಗ ಈ ಪುಷ್ಪ ಥಿಯೇಟ್ರ್ ಅಂತೇಳಿ, ಇನ್ನೊಂದು ಯಾವುದು ಮಲ್ಲಮ್ಮನ ಥಿಯೇಟ್ರ್ ಅಂತೇಳಿ, ಆಮೇಲೆ ಇಲ್ಲಿ ಹುಬ್ಳಿನಲ್ಲಿ ಏನಂತಂದ್ರೆ ಗಜಾನನ ಥಿಯೇಟ್ರು, ಇನ್ನೊಂದು ಥಿಯೇಟ್ರು, ಆಮೇಲೆ ದಾವಣಗೆರೆಯಲ್ಲಿ 3 ಥಿಯೇಟ್ರು, ಬಾಗಲಕೋಟೆಯಲ್ಲಿ, ಹಿಂಗೆ ಎಲ್ಲ ಕಡೆ ಏನಪ್ಪ ಅಂತಂದ್ರೆ ಥಿಯೇಟ್ರುಗಳು, ತಾತ್ಕಾಲಿಕ ಶೆಡ್ಗಳು ನಿರ್ಮಾಣ ಮಾಡಿ ಥಿಯೇಟ್ರುಗಳಿತ್ತು.
ಮಲ್ಲಮ್ಮನ ಥಿಯೇಟ್ರ್, ಗಜಾನನ.
ಕಿತ್ತು ಹಾಕೋ ಪ್ರಮೇಯ ಬರ್ತಿರ್ಲಿಲ್ಲ ಅವಾಗ. ಮಳೆಗಾಲ ಬಂದ ಕೂಡಲೇ ಎಲ್ಲ ಸೇರ್ಕೊಂಡು ಬಿಡೋರು. ಈಗ ಎಲ್ಲೂ ಇಲ್ಲ, ಈಗ ಎಲ್ಲೂ ಇಲ್ಲ. ಕರ್ನಾಟಕದಲ್ಲಿ ಎರಡಿತ್ತು, ಒಂದು ಬೆಂಗಳೂರು, ಒಂದು ಬಿಜಾಪುರ. ಬಿಜಾಪುರ ಕೆಡವಿ ನೆಲಸಮ ಮಾಡಿದ್ರು. ಈಗ ಬೆಂಗಳೂರು ಒಂದು ಉಳ್ದೈತಿ, ಅದು ನೆಲಸಮ ಮಾಡ್ತಾರೆ ಬಹುಶಃ. ಏನಪ್ಪ ಅಂತಂದ್ರೆ ಮಾಡಾಕತ್ತಿದ್ರು, ತಡೆದೀವ್ರಿ. ಇನ್ನು ಮುಂದೆ ಏನು ತಡೆಯೋಕ್ಕಾಗಲ್ಲ, ಮಾಡ್ತಾರೆ ಅದನ್ನು, ನೆಲಸಮ ಮಾಡ್ತಾರೆ. ಈಗ ನಾವು 3 ಲಾರಿ 4 ಲಾರಿ ಸಾಮಾನುಗಳು ತೊಗೊಂಡೋಗಿ ಥಿಯೇಟ್ರ್ ಹಾಕಿ ಒಂದು 8-9 ಇಲಾಖೆಯಿಂದ ನಮ್ಗೆ NOC ಬೇಕು ಲೈಸೆನ್ಸ್ ಪಡ್ಕೋಬೇಕಾದ್ರೆ. 8-9 ಇಲಾಖೆಗಳಿಂದ ಲೈಸೆನ್ಸ್ ಪಡ್ಕೊಂಡು ನಾಟಕ ಆಡ್ಬೇಕಂತಂದ್ರೆ 4ರಿಂದ 4.5 ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಇನ್ನು ದಿನ ಖರ್ಚು ಏನಂತಂದ್ರೆ ಒಂದು 20-21 ಸಾವಿರ ಖರ್ಚು ದಿನ ಖರ್ಚು ಇರ್ತದೆ. ಆ 20 ಸಾವಿರಕ್ಕೆ ಕೊರತೆ ಆಗ್ತದೆ. ಮತ್ತು ಇನ್ನು ಹಾಕಿ ದುಡ್ಡು ಬರೋದಂತೂ ಸುಳ್ಳು. ಆ ಕಾರಣಕ್ಕಾಗಿ ಏನಂತಂದರೆ ನಡೆಯೋದು ಈಗಿನ ಕಂಪ್ನಿಗಳು ಭಾಳ ಕಷ್ಟ ಅಂತ ಹೇಳುವಂಥ ಮಾತನ್ನು ಹೇಳ್ತೀನಿ.
ಎಷ್ಟು ಕೊಡ್ತಾರೆ ಸರ್ಕಾರ?
ಹೇಳಿದ್ನಲ್ರಿ, ಈಗ ಅದರ ಅವ್ರವ್ರ ಇದ್ರ ಮೇಲೆ ಒಂದು 5 ವರ್ಷದ ಕಂಪ್ನಿ, 10 ವರ್ಷದ ಮೇಲ್ಪಟ್ಟ ಕಂಪ್ನಿ, 25 ವರ್ಷದ ಮೇಲ್ಪಟ್ಟ ಕಂಪ್ನಿ, ಇವು ಏನಂತಂದ್ರೆ ಒಂದು 26 ನಾಟಕ ಕಂಪ್ನಿಗಳದಾವೆ. ಅದ್ರಾಗ ನಿರಂತರವಾಗಿ ಏನಂತಂದ್ರೆ ಒಂದು 8ರಿಂದ 10 ಕಂಪ್ನಿ ನಿರಂತರವಾಗಿ ನಡೀತಾವೆ. ಇನ್ನು ಉಳಿದು ಅರೆಕಾಲಿಕ ಅದಾವೆ. ಅರೆಕಾಲಿಕ ಕಂಪನಿಗಳಿಗೆ ಮತ್ತು 5 ವರ್ಷದ ಮೇಲ್ಪಟ್ಟ ಕಂಪನಿಗಳಿಗೆ 3 ಲಕ್ಷದಿಂದ ಹಿಡ್ಕೊಂಡು 10 ಲಕ್ಷದವರೆಗೂ ಅನುದಾನ ಬರ್ತದೆ. ಆ ಅನುದಾನ ಇದ್ದ ಸಲುವಾಗಿ ಆ 26 ಅದಾವ್ರಿ. ಮತ್ತು ಅನುದಾನ ಏನಾದ್ರು ಬಂದಾದ್ರೆ 4-5 ಅಂತ ಹೇಳ್ತೀನಿ, 4ರಿಂದ 5 ಸಂಸ್ಥೆಗಳಿರ್ತಾವೆ.
ಇದ್ರಾಗ ನಿಮ್ಮ ಇದ್ರಾಗ ಇದು ಇಲ್ರಿ, ಹೆಸರಿಲ್ಲ. ಉದ್ಘಾಟಕರದು ಒಂದು ಎರಡು ಮೂರು ಮಂದಿ ಹೆಸರು ಹೇಳ್ತೀನಿ. ಉದ್ಘಾಟನಾ ದಿವ್ಯ ಸನ್ನಿಧಿಯಲ್ಲಿ ಪರಮ ಪೂಜ್ಯ ಕಲ್ಲಯ್ಯಜ್ಜನವರು, ಉದ್ಘಾಟಕರು ಎಚ್.ಎಸ್. ಪಾಟೀಲ್ ಪಟ್ಟಣ ಶೆಟ್ಟರು, ತೋಂಟದಾರ್ಯ ಮಠದ ಆಡಳಿತಾಧಿಕಾರಿಗಳು ಬಿ.ಬಿ.
ಆಡಳಿತ.
ಅಸೂಟಿ.